ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ಆಲ್ರೆಡಿ ಗೌರಿ ಗಣೇಶ ಹಬ್ಬ ನಿನ್ನೆನೆ ಆಗೋಗಿದೆ ಅಲ್ವಾ? ಸೊ ಈ ಗೌರಿ ಗಣೇಶ ಹಬ್ಬಕ್ಕೆ ನಾಲ್ಕ್ ಸಾವಿರ ರೂಪಾಯಿ ಹಣ ಜಮೆ ಮಾಡಿದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ ಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಾ. ಹಾಗಾಗಿ ನೀವುಗಳೇನ್ ಮಾಡ್ತಿದ್ದೀರಾ ಅಂದ್ರೆ ನನ್ನ ವಿಡಿಯೋಗೆ ಬಂದು ಕಮೆಂಟ್ ಮಾಡ್ತಾ ಇದ್ದೀರಾ, ನಾಲ್ಕ್ ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗೋಯ್ತಾ? ಸೊ ಖಂಡಿತವಾಗ್ಲೂ ಹಂಗಾದ್ರೆ ಎಷ್ಟು ಜನಗಳಿಗೆ ಬಿಡುಗಡೆ ಮಾಡಿದ್ದಾರೆ, ನಮ್ಗೆ ಗೌರಿ ಗಣೇಶ ಹಬ್ಬಕ್ಕೆ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿರುವಂತದ್ದು ನಿಜಾನೇ, ಓಕೆನಾ? ಸೊ ಹಾಗಾದ್ರೆ ಅವ್ರು ಯಾವ ರೀತಿನಲ್ಲಿ ಹೇಳಿದ್ದಾರೆ, ಸೊ ಎಷ್ಟು ಜನಗಳಿಗೆ ನಾಲ್ಕ್ ಸಾವಿರ ರೂಪಾಯಿ ಹಣ ಬಂದಿದೆ, ಸೊ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದಂತ ಮಾಹಿತಿಯನ್ನ ನಾನ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ಇದಿಷ್ಟೇ ಅಲ್ಲ, ಓಕೆನಾ? ಸೊ ಈಗ ನಿಮ್ಗೆ ರೀಸೆಂಟ್ ಆಗಿ ಒಂದು ವಿಷಯ ವೈರಲ್ ಆಗ್ತಾ ಇತ್ತು. ಏನದು? ಅನ್ನಭಾಗ್ಯ ಯೋಜನೆಯ ಹಣದ್ರ ಬದಲಾಗಿ, ಅಂದ್ರೆ ಉಚಿತ ಅಕ್ಕಿ ಹಣದ್ರ ಬದಲಾಗಿ ಉಚಿತ ದಿನಸಿ ಕಿಟ್ ಅನ್ನ ಕೊಡ್ತಾರೆ. ಅಂದ್ರೆ ತೊಗರಿ ಬೇಳೆ ಆಗಿರ್ಬೋದು, ಎಣ್ಣೆ, ಸಕ್ಕರೆ ಈ ರೀತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸೊ ನಮ್ಗೆ ಸರ್ಕಾರನೇ ತಿಳಿಸಿದಂತದ್ದು. ಈಗ ಅದ್ರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯ ಅವರು ಬದಲಾವಣೆಯನ್ನ ಮಾಡಿದ್ದಾರೆ, ಓಕೆನಾ? ಸೊ ಮೊನ್ನೆ ನಡೆದಂತಹ ಗುರುವಾರ ಸಚಿವ ಸಂಪುಟ ಸಭೆಯಲ್ಲಿ ಸೊ ಇದ್ರ ಬಗ್ಗೆ ಒಂದು ಒಳ್ಳೆಯ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಅಂದ್ರೆ ಬದಲಾವಣೆ ಆಗಿದೆ ಇದ್ರಲ್ಲಿ, ಓಕೆನಾ? ಹಾಗಾದ್ರೆ ಏನ್ ಬದಲಾವಣೆ ಆಗಿದೆ, ದಿನಸಿ ಕಿಟ್ ಕೊಡ್ತಾರಾ ಅಥವಾ ದಿನಸಿ ಕಿಟ್ ಕೊಡೋದಿಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಇವತ್ತು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆ ಹನ್ನೆರಡನೇ ಕಂತು ಮತ್ತೆ ಹದಿಮೂರನೇ ಕಂತಿನ ಹಣದ್ರ ಬಗ್ಗೆ ಮಾತಾಡ್ಬೇಡ. ಸೊ ಈಗ ಗೌರಿ ಗಣೇಶ ಹಬ್ಬದ ದಿನ ಏನಾಯ್ತು ಅಂತ ಅಂದ್ರೆ, ನಮ್ಮ ಮಾಧ್ಯಮ ಮಿತ್ರರು ಏನ್ ಮಾಡಿದ್ರು ಅಂದ್ರೆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಸೊ ಒಂದು ಇಂಟರ್ವ್ಯೂ ತರ ಮಾಡಿದ್ರು. ಆ ಇಂಟರ್ವ್ಯೂ ನಲ್ಲಿ ಕೇಳಿದ್ರು, ಸೊ ಇದುವರೆಗೂ ಹನ್ನೊಂದನೇ ಕಂತಿನ ಹಣ ಏನೋ ಕೊಟ್ರಿ, ಹನ್ನೆರಡನೇ ಕಂತು ಹದಿಮೂರನೇ ಕಂತನ್ನ ನೀವು ಗೌರಿ ಗಣೇಶ ಹಬ್ಬದ ದಿನನೇ ಕೊಟ್ಬಿಡ್ತೀವಿ ಬಾಗಿಣ ರೂಪದಲ್ಲಿ ಅಂತ ಹೇಳ್ಬಿಟ್ಟು ನೀವೇ ಮಾತನ್ನ ಹೇಳಿದ್ದಂತದ್ದಲ್ವಾ? ಸೊ ಈಗ ಹಂಗಾದ್ರೆ ಗೌರಿ ಗಣೇಶ ಹಬ್ಬಕ್ಕೆ ನೀವು ಹಣನ ರಿಲೀಸ್ ಮಾಡಿದೀರಾ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಮಾಧ್ಯಮದವರು ಪ್ರಶ್ನೆಯನ್ನ ಮಾಡಿದಾಗ ಈ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ಸೊ ಖಂಡಿತವಾಗ್ಲೂ ನಾವಿಲ್ಲಿ ಮಹಿಳೆಯರಿಗೆ ನಿರಾಶೆ ಆಗೋ ರೀತಿನಲ್ಲಿ ಮಾಡಿಲ್ಲ. ಸೊ ಹನ್ನೊಂದನೇ ಕಂತು ಇದುವರೆಗೂ ಏನ್ ಕೊಟ್ಟಿದೀವೋ ಅದೇ ರೀತಿ ಹನ್ನೆರಡು ಮತ್ತೆ ಹದಿಮೂರನೇ ಕಂತನ್ನು ಕೂಡ ಕೊಡ್ತಾ ಇದೀವಿ. ಈಗ ಆಲ್ರೆಡಿ ಹಣಕಾಸು ಇಲಾಖೆ ಏನ್ ಮಾಡಿದೆ ಅಂತ ಅಂದ್ರೆ ಹನ್ನೆರಡನೇ ಕಂತು ಮತ್ತೆ ಹದಿಮೂರನೇ ಕಂತಿಗೆ ಆಗುವಷ್ಟು ಹಣ ರೆಡಿ ಇದೆ, ಅಂದ್ರೆ ನಿಮ್ಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ತಿಳಿಸಿದೆ. ಸೊ ಹಂಗಾಗಿ ನಾವ್ ಹೇಳಿದ್ವಿ ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಓಕೆನಾ?
ಸೊ ಏನಾಗಿದೆ ಅಂದ್ರೆ ನಾವು ಕೊಟೇಶನ್ ರೆಡಿ ಮಾಡ್ತೀವಿ. ಕೊಟೇಶನ್ ಅಂತ ಅಂದ್ರೆ ಏನು, ಫಾರ್ ಎಕ್ಸಾಂಪಲ್ ಈ ತಿಂಗಳಲ್ಲಿ ಎಷ್ಟು ಜನ ಮಹಿಳೆಯರು ಅರ್ಹರಿದ್ದಾರೆ Gruhalakshmi ಯೋಜನೆ ಹಣವನ್ನ ತಗೊಳ್ಳಿಕ್ಕೆ, ಹಾಗಾದ್ರೆ ಅಷ್ಟು ಮಹಿಳೆಯರಿಗೆ ಎಷ್ಟು ಕೋಟಿ ದುಡ್ಡು ಖರ್ಚಾಗತ್ತೆ ಅನ್ನೋದ್ರ ಬಗ್ಗೆ ಮುಂಚೆನೆ ಕೊಟೇಶನ್ ರೆಡಿ ಮಾಡ್ಬೇಕು. ಆ ಕೊಟೇಶನ್ ನಾವೇನ್ ಮಾಡ್ತೀವಿ, ಹಣಕಾಸು ಇಲಾಖೆಗೆ ತಲುಪಿಸ್ತೀವಿ. ಸೊ ಅಲ್ಲಿ ಹಣಕಾಸು ಸಚಿವರು ಏನ್ ಮಾಡ್ತಾರೆ, ಅಷ್ಟು ಕೋಟಿ ಹಣವನ್ನ ರೆಡಿ ಮಾಡಿ ಸೊ ನಮ್ಗೆ ಡಿ ಬಿ ಟಿ ಮುಖಾಂತರ ಅಂದ್ರೆ ಟ್ರೆಜರಿಗೆ ಹಾಕ್ಬಿಟ್ಟು ಕಳಿಸ್ತಾರೆ. ಅದಾದ ನಂತರನೇ ನಿಮ್ಗಳಿಗೆ ಅಂದ್ರೆ ಮಹಿಳೆಯರ ಖಾತೆಗೆ ಹಣ ಬರುವಂತದ್ದು. ಸೊ ಈ ರೀತಿ ನಾವು ಕೊಟೇಶನ್ ಕೂಡ ಕೊಟ್ಟಾಗಿದೆ. ಸೊ ಐದರಿಂದ ಆರ್ ಸಾವಿರ ರೂಪಾಯಿ ಕೋಟಿ ಹಣ ಬೇಕು ಅಂದ್ರೆ ಒಟ್ಟಿಗೆ ನಾಲ್ಕ್ ಸಾವಿರ ರೂಪಾಯಿ ಹಣ ಹಾಕ್ಬೇಕು ಅಂತ ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತು. ಸೊ ಅದಕ್ಕೆ ಹಣಕಾಸು ಇಲಾಖೆ ಒಪ್ಪಿಗೆ ಕೊಟ್ಟಿದೆ. ಆದ್ರೆ ಹಣಕಾಸು ಇಲಾಖೆಯಿಂದ ಇನ್ನೂ ದುಡ್ಡು ಬಿಡುಗಡೆ ಮಾಡಿಲ್ಲ. ಸೊ ಆದ ಕಾರಣದಿಂದಾಗಿ ನಾವು ಮಹಿಳೆಯರ ಖಾತೆಗೆ ಗೌರಿ ಗಣೇಶ ಹಬ್ಬದ ದಿನ ಹಣವನ್ನ ಹಾಕ್ಲಿಕ್ಕೆ ಆಗಿಲ್ಲ. ಆದ್ರೆ ಯಾರು ನಿರಾಶೆ ಅಂತೂ ಆಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಇನ್ನೇನ್ ಕೆಲವೇ ದಿನಗಳಲ್ಲಿ ಹಣಕಾಸು ಇಲಾಖೆನೇ ಒಪ್ಪಿಗೆ ಕೊಟ್ಟಿರೋದ್ರಿಂದ ಸೊ ಖಂಡಿತ ನಿಮ್ಗಳಿಗೆ ಹನ್ನೆರಡನೇ ಕಂತು ಹದಿಮೂರನೇ ಕಂತು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ನಾವು ಕೊಟ್ಟೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮದಲ್ಲಿ ಅವರ ಒಂದು ಮಾತನ್ನ ಹಂಚ್ಕೊಂಡಿರುವಂತದ್ದು. ಓಕೆನಾ? ಸೊ ಈಗ ನಿಮ್ಗೆ ಕ್ಲಾರಿಟಿ ಸಿಕ್ತು ಅನ್ಕೊಂಡಿದೀನಿ. ಬೇರೆ ಯಾವುದೇ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ವಿಡಿಯೋನ ನೋಡಿರಿ, ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗೋಯ್ತಪ್ಪ, ಈ ಒಂದು ಡಿಸ್ಟಿಕ್ ಬಂತು ಅಥವಾ ಇಲ್ಲಿ ಹಾಸನ್ ಜಿಲ್ಲೆ ಮೈಸೂರು ಜಿಲ್ಲೆಗೆ ಕೊಟ್ಬಿಟ್ರು ನಾಲ್ಕು ಸಾವಿರ ರೂಪಾಯಿ ಹಣನ ಅಂತ ಹೇಳಿದ್ರೆ ಅದೆಲ್ಲ ಸುಳ್ಳು. ಓಕೆನಾ? ಯಾರೊಬ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ದಿನ ನಾಲ್ಕು ಸಾವಿರ ರೂಪಾಯಿ ಜಮೆ ಆಗಿಲ್ಲ, ಜಮೆ ಮಾಡ್ತೀವಿ, ಹಣಕಾಸು ಇಲಾಖೆ ಒಪ್ಪಿಗೆ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಅವರು ಹೇಳಿರುವಂತದ್ದು. ಅಂಡ್ ಅವ್ರು ಇನ್ನೊಂದು ಮಾತನ್ನ ಹೇಳಿದ್ರು, ಸೊ ಕೊಡೋರು ಹಣವನ್ನ ಕೊಟ್ರೆ ನಾವ್ ಯಾಕೆ ತಡ ಮಾಡ್ತೀವಿ ಹೇಳಿ, ಅಂದ್ರೆ ಗೃಹಲಕ್ಷ್ಮಿಯರಿಗೆ ದುಡ್ಡು ಕೊಡೋದನ್ನ ಅಂತ ಹೇಳ್ಬಿಟ್ಟು, ಅಂದ್ರೆ ಹಣಕಾಸು ಇಲಾಖೆ ಬಿಡುಗಡೆ ಮಾಡ್ತು ಅಂದ ತಕ್ಷಣ ನಾವು ಕೂಡ ನಿಮ್ಗೆ ಗೃಹಲಕ್ಷ್ಮಿಯರಿಗೆ ದುಡ್ಡನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸದ್ಯದಲ್ಲೇ ನಿಮ್ಗೆ ನಾಲ್ಕ್ ನಾಲ್ಕು ಸಾವಿರ ರೂಪಾಯಿ ಹಣ ಖಂಡಿತವಾಗ್ಲೂ ಬರತ್ತೆ. ಓಕೆನಾ? ಅಂಡ್ ಹನ್ನೊಂದನೇ ಕಂತಿನ ಹಣ ಇನ್ನೂ ಯಾರಿಗಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಸೊ ಅವ್ರುಗಳಿಗೂ ಕೂಡ ನಾವ್ ಇವಾಗ ಕ್ಲಿಯರ್ ಮಾಡ್ತಾ ಇದೀವಿ. ಓಕೆನಾ? ಸೊ ಹನ್ನೊಂದನೇ ಕಂತಿನ ಹಣನ ಎಲ್ರಿಗೂ ಬರೋ ರೀತಿನಲ್ಲಿ ನಾವು ಮಾಡ್ಲೇಬೇಕು. ಕೆಲವೊಬ್ಬರಿಗೆ ಹೋಗೇ ಇಲ್ಲ. ಸೊ ಎಂಬತ್ತು ಸಾವಿರ ಜನ ಮಹಿಳೆಯರಿಗೆ ಹೋಗಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ರು. ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಈಗ ಆಲ್ರೆಡಿ ಮೂವತ್ ಸಾವಿರ ಜನ ಕಂಪ್ಲೀಟ್ ಮಾಡಿದ್ವಿ, ಇನ್ನು ಐವತ್ತು ಸಾವಿರ ಮಹಿಳೆಯರು ಹನ್ನೊಂದನೇ ಕಂತಿನ ಹಣ ಪಡಿಲಿಕ್ಕೆ ಇದ್ದಾರೆ. ಅವ್ರುಗಳಿಗೂ ಕೂಡ ಕಂಪ್ಲೀಟ್ ಮಾಡ್ತೀವಿ. ಯಾಕೆ ಅವ್ರಿಗೆ ಹಣ ತಲುಪ್ತಾ ಇಲ್ಲ, ಏನ್ ತಪ್ಪಾಗಿದೆ ಎಲ್ಲ ಕಂಡಿಡ್ದು ನಮ್ಮ ಇಲಾಖೆ ಸೊ ಅವ್ರಿಗೆ ಹಣ ಹೋಗೋ ರೀತಿನಲ್ಲಿ ಮಾಡ್ಬಿಟ್ಟು ಸದ್ಯದಲ್ಲೇ ನಿಮ್ಗೆ ಹನ್ನೆರಡು ಹದಿಮೂರನೇ ಕಂತಿದ್ದು ನಾಲ್ಕ್ ನಾಲ್ಕು ಸಾವಿರ ರೂಪಾಯಿ ಹಣ ಎಲ್ಲ ಮಹಿಳೆಯರಿಗೂ ಕೊಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟು ಲೇಟೆಸ್ಟ್ ಆಗಿ ಬಂದಿರುವಂತ ಅಪ್ಡೇಟ್. ಓಕೆನಾ? ಸೊ ಇದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿ ನಿಮಗೆ ಗೊತ್ತಾಯ್ತು. ಸೊ ನೆಕ್ಸ್ಟ್ ಇವಾಗ ನೋಡೋಣ ನಾವು ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣದ್ರ ಬದಲಾಗಿ ದಿನಸಿ ಕಿಟ್ ಅನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಆಹಾರ ಇಲಾಖೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಅವರೇ ತಿಳಿಸಿದ್ದಂತದ್ದು. ಹೌದಾ? ಸೊ ಇದ್ರ ಬಗ್ಗೆ ನಾನು ಕೂಡ ಒಂದ್ ಒಂದ್ ಸತಿ ಅಥವಾ ಎರಡ್ ಸಲ ನಿಮ್ಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಸೊ ಈಗ ಅದ್ರಲ್ಲಿ ಒಂದು ಮಹತ್ವದ ಬದಲಾವಣೆ ಆಗಿದೆ. ಓಕೆನಾ? ಅಂದ್ರೆ ನಮ್ಮ ಮುಖ್ಯಮಂತ್ರಿಗಳಾದಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಸೊ ಇದಕ್ಕೆ ಒಂದು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಸೊ ಹೇಗೆ ಅಂದ್ರೆ ಸೊ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೋಸ್ಕರ ಏನಾಯ್ತು ಅಂದ್ರೆ ಮೊನ್ನೆ ಗುರುವಾರ ಸೊ ಅವತ್ತು ಒಂದು ಸಚಿವ ಸಂಪುಟ ಸಭೆ ನಡೀತು. ಓಕೆನಾ? ಸೊ ಆ ಸಭೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸೇರಿದ್ರು, ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಸಚಿವರುಗಳೆಲ್ಲ ಸಭೆಗೆ ಸೇರಿದ್ದಂತದ್ದು. ಅಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ ಈ ರೀತಿ ಆಪ್ಷನ್ ಇದೆ ಅಂತ ಹೇಳ್ಬಿಟ್ಟು ವರದಿಯನ್ನ ಕೊಟ್ರು. ಅಂದ್ರೆ ಈ ರೀತಿ ಅನ್ನಭಾಗ್ಯ ಯೋಜನೆ ಹಣದ್ರ ಬದಲಾಗಿ ನಮ್ಮ ಹತ್ರ ಮೂರ್ ಆಪ್ಷನ್ ಇದೆ ಅಂತ ಹೇಳ್ಬಿಟ್ಟು. ಏನ್ ಆಪ್ಷನ್?
ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಅಕ್ಕಿಯನ್ನ ನಾವು ಕೊಡ್ತೀವಿ, ನೀವು ದುಡ್ಡು ಕೊಟ್ಟು ನಮ್ಮ ಹತ್ರ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದು ಎಷ್ಟು, ಒಂದು ಕೆಜಿಗೆ ಇಪ್ಪತ್ತೆಂಟು ರೂಪಾಯಿ ಅಂತೆ ಕೊಡಿ ಸಾಕು. ನೀವು ಜನಗಳಿಗೆ ಹಣ ಕೊಡ್ತಾ ಇರೋದೆಷ್ಟು, ಒಂದು ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತ ನಿಮಗೆ ಕೊಡ್ತಾ ಇದ್ದಾರೆ ಅಲ್ವಾ. ಒಂದ್ ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತೆ ಐದ್ ಕೆಜಿ ಅಕ್ಕಿಗೆ ಒಬ್ಬೊಬ್ರಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ನೀವು ಮೂವತ್ನಾಲ್ಕು ರೂಪಾಯಿ ಕೊಡ್ಬೇಡಿ, ಕೇವಲ ಇಪ್ಪತ್ತೆಂಟು ರೂಪಾಯಿ ಕೊಟ್ಬಿಟ್ಟು ನಮ್ಮ ಹತ್ರ ಅಕ್ಕಿಯನ್ನ ಕೊಂಡ್ಕೊಳ್ಳಿ, ನೀವು ಜನಗಳಿಗೆ ನಮ್ ರೀತಿ ಐದೈದು ಕೆಜಿ ಅಕ್ಕಿನ ನೀವು ಕೊಟ್ಬಿಡಿ, ಮುಂಚೆ ಮಾತನ್ನ ಕೊಟ್ಟಿದ್ದಂಗೆ ಅಂತ ಹೇಳಿದ್ದಾರೆ. ಸೊ ಅದೊಂದು ಆಪ್ಷನ್ ಇದೆ. ಎರಡನೇ ಆಪ್ಷನ್ ಏನು ಅಂತ ಕೇಳೋದಾದ್ರೆ, ಸೊ ಇಲ್ಲಿ ನಮ್ಮ ಜನಗಳು ಕೇಳ್ತಾ ಇದ್ದಾರೆ ನಮ್ಗೆ ಅಕ್ಕಿ ಬೇಡ, ನಮ್ಗೆ ದಿನಸಿ ಕಿಟ್ಟನ್ನ ಕೊಡಿ ಅಂತ ಹೇಳ್ಬಿಟ್ಟು, ಅಂದ್ರೆ ತೊಗರಿ ಬೇಳೆ, ಎಣ್ಣೆ, ಸಕ್ಕರೆ, ಸೊ ಈ ರೀತಿಯಾಗಿ ಕೊಡಿ ಅಂತ ಹೇಳಿ ಜನಗಳು ಕೇಳ್ತಾ ಇದ್ದಾರೆ. ನಾವು ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದೀವಿ, ಈ ರೀತಿ ಮಾಡೋಣ ಅಲ್ವಾ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಅವರು ಕೂಡ ನಮ್ಮ ಸಿದ್ದರಾಮಯ್ಯ ಸರ್ ಅವ್ರ ಹತ್ರ ಮಾತಾಡಿರುವಂತದ್ದು ಸಭೆಯಲ್ಲಿ, ಓಕೆನಾ. ಸೊ ಅದನ್ನು ಕೂಡ ಸಿದ್ದರಾಮಯ್ಯ ಸರ್ ಅವರು ಕೇಳಿಸ್ಕೊಂಡ್ರು, ಎರಡನೇ ಆಪ್ಷನ್. ಸೊ ಮೂರನೇ ಆಪ್ಷನ್ ಬಂದು ಇವಾಗ ಏನು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲು ಹಣವನ್ನ ಕೊಡ್ತಾ ಇದ್ದಾರೆ, ಇದೇ ಆಪ್ಷನ್. ಸೊ ಹಾಗಾದ್ರೆ ಈ ಮೂರು ಆಪ್ಷನ್ ಗಳಲ್ಲಿ ಯಾವ್ದನ್ನ ನಾವು ನಡೆಸ್ಕೊಂಡು ಹೋಗೋಣ? ಈಗಾಗ್ಲೇ ಜನಗಳಿಗೆ ನಾವ್ ಹೇಳಿದೀವಿ ಅಕ್ಟೋಬರ್ ಒಂದನೇ ತಾರೀಕಿಂದ ನಿಮ್ಗೆ ಅಕ್ಕಿ ಬದಲು ದಿನಸಿ ಕಿಟ್ ಅನ್ನ ವಿತರಣೆ ಮಾಡ್ಬಿಡ್ತೀವಿ. ಎರಡೆರಡು ಕೆಜಿ ತೊಗರಿ ಬೇಳೆ, ಒಂದೊಂದ್ ಕೆಜಿ ಸಕ್ಕರೆ, ಹಾಗೆ ಒಂದೊಂದು ಲೀಟರ್ ಏನು ಅಡಿಗೆ ಎಣ್ಣೆ ಈ ರೀತಿಯಾಗಿ ಕೊಡ್ತೀವಿ ಅಂತ ಹೇಳಿದೀವಿ ಅಂತ ಹೇಳಿದಾಗ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿಲ್ಲ, ಓಕೆನಾ. ಸೊ ಯಾಕೆ ಹಾಗಾದ್ರೆ ಒಪ್ಪಿಗೆಯನ್ನ ಕೊಟ್ಟಿಲ್ಲ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇವಾಗ ಏನು ನಾವು ಅಕ್ಕಿ ಹಣ ಅಂತ ಹೇಳಿ ಕೊಡ್ತಾ ಇದೀವೋ, ಸೊ ಇವಾಗ ಇದ್ದಕ್ಕಿದ್ದಂಗೆ ನಾವು ದಿನಸಿ ಕಿಟ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಅಷ್ಟು ಕೊಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಎರಡೆರಡು ಕೆಜಿ ತೊಗರಿಬೇಳೆ, ಒಂದೊಂದ್ ಕೆಜಿ ಸಕ್ಕರೆ ಅಥವಾ ಒಂದ್ ಲೀಟರ್ ಎಣ್ಣೆ ಖಂಡಿತವಾಗ್ಲೂ ಕೊಡೋದಿಕ್ಕೆ ಆಗೋದಿಲ್ಲ. ಸೊ ಕೊಟ್ರೆ ಏನ್ ಮಾಡ್ಬೋದು ಗೊತ್ತಾ, ಆ ದುಡ್ಡಿಗೆ ಅರ್ಧ ಕೆಜಿ ತೊಗರಿಬೇಳೆ, ಅರ್ಧ ಕೆಜಿ ಸಕ್ಕರೆ, ಹಾಗೆ ಇನ್ನೇನು ಅರ್ಧ ಲೀಟರ್ ಅಡುಗೆ ಎಣ್ಣೆ ಇಷ್ಟು ಮಾತ್ರ ಕೊಡೋಕೆ ಸಾಧ್ಯ ಆಗತ್ತೆ. ಯಾಕೆಂದ್ರೆ ಒಂದು ಮನೆಯಲ್ಲಿ ಕೆಲವೊಂದಿಷ್ಟು ಜನ ಇಬ್ರೇ ಇರ್ತಾರೆ ಒಂದ್ ರೇಷನ್ ಕಾರ್ಡ್ ಅಲ್ಲಿ, ಇನ್ನೊಂದು ಮನೆಯಲ್ಲಿ ಒಂದ್ ಐದರಿಂದ ಆರ್ ಜನ ಇರ್ತಾರೆ. ನಾವು ಎಲ್ರಿಗೂ ಯಾವ ರೀತಿಯಾಗಿ ಕೊಡೋದು? ಈಗ ಇಬ್ರಿತ್ತು ಅಂತ ಹೇಳಿದ್ರೆ ನಾವು ಕೊಡೋದು ಸರಿಯಾಗಿ ಹೋಗುತ್ತೆ. ಈಗ ನಾಲ್ಕ್ ಜನ ಆರ್ ಜನ ಒಂದೊಂದೇ ರೇಷನ್ ಕಾರ್ಡ್ ಅಲ್ಲಿ ಇರ್ತಾರೆ, ಅವರಿಗೆ ಬರೀ ನಾವು ಈ ರೀತಿ ಕೊಡ್ತಾ ಹೋದ್ರೆ ಅವ್ರಿಗೆ ದುಡ್ಡೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಈ ಅರ್ಧ ಲೀಟರ್ ಎಣ್ಣೆ ಅರ್ಧ ಕೆಜಿ ತೊಗರಿ ಬೇಳೆ ಎಲ್ಲ ಎಲ್ಲಿ ಸಾಕಾಗತ್ತೆ ಅಂತ ಹೇಳಿ ಅನ್ಸುತ್ತೆ ಅಲ್ವಾ. ಸೊ ಹಂಗಾಗಿ ಗೊಂದಲ ಸೃಷ್ಟಿ ಮಾಡೋದು ನಾವು ಬೇಡ. ಜನಗಳು ಕೇಳಿರೋದೇನ್ ತಪ್ಪಿಲ್ಲ, ನಮ್ಗೆ ದಿನಸಿ ಪದಾರ್ಥ ಕೊಡಿ ಅಂತ ಹೇಳ್ಬಿಟ್ಟು. ಆದ್ರೆ ಜಾಸ್ತಿ ಜನ ಒಂದೇ ಬಿ ಪಿ ಎಲ್ ಕಾರ್ಡ್ ದಾರರು ಇರ್ತಾರೆ ನೋಡಿ, ಅಂದ್ರೆ ಒಂದೇ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಇರ್ತಾರಲ್ವಾ, ಅಂತವ್ರಿಗೆ ನಾವು ಅನ್ಯಾಯ ಮಾಡ್ದಂಗ ಆಗತ್ತೆ. ಸೊ ಹಂಗಾಗಿ ಅದ್ರ ಬಗ್ಗೆ ಮತ್ತೆ ಗೊಂದಲ ಸೃಷ್ಟಿ ಆಗ್ತಾ ಹೋಗುತ್ತೆ. ನಾವ್ ಇಷ್ಟೊಂದ್ ಜನ ಇದೀವಿ, ನಮ್ಗೆ ಯಾಕೆ ಬರೀ ಇಷ್ಟೇ ಎಷ್ಟು ತೊಗರಿ ಬೇಳೆ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ತಪ್ಪು ಕಲ್ಪನೆ ಉಂಟಾಗ್ಬಿಡತ್ತೆ. ಸೊ ಹಾಗಾಗಿ ಸದ್ಯಕ್ಕೆ ಇದ್ರದ್ದು ಮಾತೇ ಬೇಡ ಅಂತ ಹೇಳ್ಬಿಟ್ಟು ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ಮಾಡಿರುವಂತದ್ದು. ಹಾಗಾದ್ರೆ ಫೈನಲ್ ಏನ್ ಹೇಳಿದ್ರು, ಹಾಗಾದ್ರೆ ನಮಗೆ ಮುಂದಕ್ಕೆ ಏನ್ ಬರುತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗ ಏನು ತೊಗರಿ ಬೇಳೆನೂ ಬರೋದಿಲ್ಲ, ಎಣ್ಣೆನೂ ಬರೋದಿಲ್ಲ, ಸಕ್ಕರೆನೂ ಬರೋದಿಲ್ಲ. ಅಂದ್ರೆ ನಮ್ಮ ಆಹಾರ ಇಲಾಖೆ ಸಚಿವರು ಹೇಳಿದ್ರು ಅಲ್ವಾ, ಇದನ್ನ ಕೊಟ್ಬಿಡ್ತೀವಿ ಅಕ್ಟೋಬರ್ ಒಂದನೇ ತಾರೀಕಿಂದ ಅಂತ ಹೇಳ್ಬಿಟ್ಟು, ಅದು ಸ್ಟಾಪ್ ಆಯ್ತು. ಈಗ ಅಕ್ಟೋಬರ್ ಒಂದನೇ ತಾರೀಕಿಂದ ಕೂಡ ನಾವ್ ಇವಾಗ ಯಾವ ರೀತಿ ಅನ್ನಭಾಗ್ಯ ಯೋಜನೆಯಿಂದ ಅಕ್ಕಿ ಬದಲು ಉಚಿತ ಅಕ್ಕಿ ಹಣ ಅಂತ ಹೇಳಿ ಒಬ್ಬೊಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಂತ ಕೊಡ್ತಾ ಹೋಗ್ತಾ ಇದೀವೋ ಅದೇ ರೀತಿ ಕಂಟಿನ್ಯೂ ಆಗ್ಲಿ. ಸದ್ಯಕ್ಕೆ ಇದ್ರ ಬಗ್ಗೆ ಗೊಂದಲನೇ ಬೇಡ.
ಸೊ ಈ ರೀತಿ ಮಾಡ್ತಾ ಹೋದ್ರೆ ವಿಪಕ್ಷಗಳಿಗೆ ಮತ್ತೆ ನಾವು ಗುರಿ ಆಗ್ಬಿಡ್ತೀವಿ. ಸೊ ನೋಡಿ, ಬರೀ ಅರ್ಧ ಕೆಜಿ ಎಣ್ಣೆ ಕೊಟ್ರಂತೆ, ಅಥವಾ ಇಲ್ಲಿ ಜಾಸ್ತಿ ಜನ ಇದ್ದಾರೆ ಅವ್ರಿಗೂ ಕೂಡ ಬರೀ ಸೇಮ್ ಇಬ್ರಿಗೆ ಕೊಟ್ಟಷ್ಟೇ ದಿನಸಿ ಪದಾರ್ಥವನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಾತುಕತೆಯನ್ನ ಪ್ರಾರಂಭ ಮಾಡ್ತಾರೆ. ಅವರ ಮಾತಿಗೆ ನಾವು ಗುರಿ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಅವರು ಸೊ ಇನ್ ಮುಂದಕ್ಕೂ ಕೂಡ ಈಗ ಯಾವ ರೀತಿ ಉಚಿತ ಅಕ್ಕಿ ಹಣ ನೀವು ತಗೊಂತಾ ಇದ್ದೀರೋ ಅದೇ ಮುಂದುವರ್ಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ಸಭೆಯಲ್ಲಿ ತೀರ್ಮಾನವನ್ನ ಮಾಡಿರುವಂತದ್ದು. ಇದು ಈಗ ಆಲ್ರೆಡಿ ಪತ್ರಿಕಾಗೋಷ್ಠಿ ಕೂಡ ಆಗಿದೆ. ನೀವು ನ್ಯೂಸ್ ಪೇಪರ್ ಓದೋರಾಗಿದ್ರೆ ಅದು ಬಂದಿರುತ್ತೆ, ನೀವು ನೋಡಿರ್ಬೋದು. ಅಂದ್ರೆ ನಮ್ಮ ಆಹಾರ ಇಲಾಖೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಅವರೇ ಸುದ್ದಿಗೋಷ್ಠಿಯನ್ನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುವಂತದ್ದು. ಸೊ ಇನ್ ಮುಂದೆ ನಾವು ಏನ್ ಹೇಳಿದ್ದು, ಅಕ್ಟೋಬರ್ ಒಂದನೇ ತಾರೀಕಿಂದ ಉಚಿತ ಅಕ್ಕಿ ಹಣದ್ರ ಬದಲಾಗಿ ದಿನಸಿ ಕಿಟ್ ಅನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದು ಆಗೋದಿಲ್ಲ. ಸೊ ಹಿಂದೆ ಯಾವ ರೀತಿಯಾಗಿ ನೀವು ಅಕ್ಕಿ ಹಣವನ್ನ ಪಡಿತಾ ಇದ್ರೋ ಅದೇ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ಇದು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ. ಒಟ್ಟಾರೆ ಏನೇ ಆಗಿರ್ಲಿ, ಅವ್ರು ಅಕ್ಕಿ ಹಣ ಕೊಟ್ಟರು ಕೂಡ ಎಷ್ಟೋ ಜನಗಳಿಗೆ ಖುಷಿ ಆಗತ್ತೆ. ಆದ್ರೆ ಎಲ್ರಿಗೂ ಕೊಡ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಸೊ ಕೆಲವೊಂದಿಷ್ಟು ಜನಗಳಿಗೆ ಕೊಟ್ಬಿಟ್ಟು ಒಂದ್ ಎರಡ್ ತಿಂಗಳು ಮೂರ್ ತಿಂಗಳು ಅಕ್ಕಿ ಹಣನೇ ಹಾಕೋದಿಲ್ಲ. ದಯವಿಟ್ಟು ಆ ರೀತಿ ಆಗುವಂತೂ ಸರ್ಕಾರ ಮಾಡಬಾರ್ದು. ನೀವು ಆ ರೀತಿ ಮಾಡೋದಾದ್ರೆ ದಿನಸಿ ಕಿಟ್ ಕೊಟ್ರೇನು ನಮ್ಮ ಜನಗಳಿಗೆ, ಅಥವಾ ನೀವು ಅಕ್ಕಿಯನ್ನೇ ಕೊಟ್ರೇನು, ಹೌದಾ? ಸೊ ನೀವು ದುಡ್ಡು ಕೊಡ್ತೀವಿ ಅಂತ ಅಂದ್ಮೇಲೆ ಖಂಡಿತವಾಗ್ಲೂ ಎಲ್ಲಾ ಜನಗಳಿಗೂ ಎಷ್ಟೆಷ್ಟು ದುಡ್ಡು ಹೋಗ್ಬೇಕೋ ಕರೆಕ್ಟ್ ಆಗಿ ಪ್ರತಿ ತಿಂಗಳು ನೀವು ಅಕ್ಕಿ ಹಣನ ಹಾಕ್ತೀರಾ ಅಂತ ಅಂದ್ರೆ ನಮ್ಮ ಜನಗಳದ್ದು ಏನು ತಕರಾರು ಇಲ್ಲ ಇಲ್ಲಿ, ಹೌದಾ? ನೀವೇನಂತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ನಮ್ಮ ವಿಡಿಯೋಗೆ ತುಂಬಾನೇ ಮುಖ್ಯ ಆಗಿರುತ್ತೆ, ಯಾಕೆಂದ್ರೆ ನಿಮ್ಮ ಕಮೆಂಟ್ಸ್ ಸರ್ಕಾರಕ್ಕೆ ಮುಟ್ಟುವಂತ ಚಾನ್ಸಸ್ ಖಂಡಿತವಾಗ್ಲೂ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅಂದ್ರೆ ಇನ್ನೂ ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು ಹೇಳಿ, ನೀವು ಫ್ರೀ ಇರೋ ಟೈಮ್ ನಲ್ಲಿ ನಮ್ಮ ಚಾನಲ್ ನಲ್ಲಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡ್ತಾ ಇದ್ರೆ ನಿಮ್ಗೆ ಯೂಸ್ ಆಗುವಂತ ವಿಡಿಯೋಸ್ ಗಳನ್ನೇ ನಮ್ಮ ಚಾನಲ್ ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.